ದಿನಾಂಕ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ನಾಯಕ ನಟ ಧ್ರುವ ಸರ್ಜಾ ಅವರು ಅವರ ಫ್ಯಾಮಿಲಿಯೊಂದಿಗೆ ಎಷ್ಟೇ ಬ್ಯುಸಿ ಶೆಡ್ಯೂಲ್ ಇದ್ದರೂ ಅವರ ಧರ್ಮಪತ್ನಿ ಮತ್ತು ಮಕ್ಕಳೊಂದಿಗೆ ಕರ್ನಾಟಕ ವಸ್ತು ಪ್ರದರ್ಶನ ಮೈಸೂರಿಗೆ ಭೇಟಿ ನೀಡಿ ಮಕ್ಕಳೊಂದಿಗೆ ವಸ್ತು ಪ್ರದರ್ಶನ ವೀಕ್ಷಿಸಿದರು. ಇದೇ ಸಂದರ್ಭದಲ್ಲಿ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದ ಅಯೂಬ್ ಖಾನ್ ರವರು ಅವರನ್ನು ಸ್ವಾಗತಿಸಿದರು. ನಿಜವಾಗಲೂ ಮಕ್ಕಳು ಸಂತೋಷಗೊಳ್ಳುವ ಗೇಮ್ ಇರುವುದು ತುಂಬ ಸಂತೋಷ ತಂದಿದೆ ಎಂದು ಅವರು ಅಭಿ ಅವರ ಅಭಿಪ್ರಾಯವನ್ನು ಮಾಧ್ಯಮದೊಂದಿಗೆ ವ್ಯಕ್ತಪಡಿಸಿದರು.
ಎಲ್ರಿಗೂ ನಮಸ್ಕಾರ. ಇವತ್ತು ಮೈಸೂರಿಗೆ ಬಂದಿದ್ವಿ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ. ಎಸ್ಪೆಷಲಿ ನನ್ನ ಮಕ್ಳಿಗೆ ತೋರಿಸ್ಬೇಕಿತ್ತು ಎಕ್ಸಿಬಿಷನ್. ಏಕೆಂದರೆ ನಾವು ಚಿಕ್ಕವರಲ್ಲಿದ್ದಾಗ ನಮ್ಮ ತಂದೆ ತಾಯಿ ನಮಗೆ ಎಕ್ಸಿಬಿಷನ್ ಕರ್ಕೊಂಡ್ಬಂದಿದ್ರು. ಈಗ it's our duty ಅಂತ ನಮಗೆ ಅನಿಸುತ್ತೆ. ಸೊ ನಮ್ಮ ಮಕ್ಕಳಿಗೆ ನಾವೇ ತೋರಿಸ್ಬೇಕು. ಸೊ ಮಕ್ಕಳು ನೋಡಲಿ ಅನ್ನೋ ಉದ್ದೇಶ ಉದ್ದೇಶ ಇಟ್ಕೊಂಡು ನಾವು ಈ ಒಂದು ಎಕ್ಸಿಬಿಷನ್ ಮಾಡಿದ್ವಿ. ಒಳ್ಳೆ ಹಾಸ್ಪಿಟಾಲಿಟಿ, ಅಧ್ಯಕ್ಷನು ಮೀಟ್ ಮಾಡಿದೆ, ಚೆನ್ನಾಗಿ ಊಟ ತಿಂದ್ವಿ, ಮಕ್ಕಳ ಗೇಮ್ಸ್ನೆಲ್ಲ ಆಡಿಸಿದ್ವಿ. ಸೊ ಅವ್ರ ಏಜ್ ಲಿಮಿಟಲ್ಲಿ ಕೆಲವು ಗೇಮ್ಸ್ ಮಾತ್ರ ಇರುತ್ತೆ, ಇನ್ನು ಕೆಲವು ಗೇಮ್ಸ್ ರಿಸ್ಟ್ರಿಕ್ಟೆಡ್. ಸೊ ಅವ್ರಿಗೆ ಯಾವ್ದು ರಿಸ್ಟ್ರಿಕ್ಷನ್ ಇಲ್ಲದೆ ಇರೋ ಗೇಮ್ ಇದೆಯೋ ಅದನ್ನೆಲ್ಲ ಆಡಿದ್ವಿ. ಸೊ ಥರೋಲಿ ಎಂಜಾಯ್ಡ್. ಆ್ಯಂಡ್ ಮೈಸೂರಲ್ಲಿ ಎಕ್ಸಿಬಿಷನ್ನು ತುಂಬ ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಸೊ ನಮ್ಮ ನಮ್ಮ ಮೈಸೂರಲ್ಲಿ ಇದು ನಡೆಯೋದು ಖುಷಿ ವಿಚಾರ. ಆ್ಯಂಡ್ ನಮ್ಮ ಸಂಸ್ಕೃತಿ ಬಗ್ಗೆ ಮತ್ತು ಎಷ್ಟೊಂದು ಥಿಂಗ್ಸ್ನ ಎಕ್ಸಿಬಿಟ್ ಮಾಡಿರ್ತಾರೆ. ಸೊ ಅದು ಸಾಕಷ್ಟು ಕಲಿಯೋದಿರುತ್ತೆ ಮಕ್ಕಳು. ಒಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್.
ಹೆಸರು ಹೇಳ್ಬಿಡಿ ಸರ್, ಅಯೂಬ್ ಖಾನ್ ಅವರ.
ಸ
ಅಯೂಬ್ ಖಾನ್ ಅವ್ರ ಹೆಸರು ಹೇಳ್ಬಿಡಿ, ಅಯೂಬ್ ಅಂತ.
ಹಾಂ,
ಸರ್, ಇವಾಗ
ಅಯ್ಯೂಮ್ ಸರ್ ಅವರು ತುಂಬಾ ಚೆನ್ನಾಗಿ ಮಾಡಿ ನೋಡ್ಕೊಂಡು.
ಇವಾಗ ಮೊದಲು ಬಂದು ನೋಡಿದಿರಿ ಸರ್ ನೀವು ಮೈಸೂರಲ್ಲಿ. ಇವಾಗ ನೋಡಿದ್ಕೂ ಎಕ್ಸಿಬಿಷನ್ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಇಲ್ಲ, ನಾನು ಬಂದಿದ್ದು two thousand three two thousand ಫೋರಲ್ಲಿ. So ಈಗ ನಾನು ಟ್ವೆಂಟಿ ಟ್ವೆಂಟಿ ಟೂ ಇಯರ್ಸ್ ಆದಮೇಲೆ ನಾನು ಬರ್ತಾ ಇರೋದು. ಸಾಕಷ್ಟು ಸ್ಟಾಲ್ಸು ಮತ್ತು ಪ್ಲ್ಯಾನಿಂಗು ಮತ್ತು ತುಂಬ ತುಂಬ ಚೇಂಜಸ್ ಡೆಫಿನೆಟ್ಲಿ. ಒಂದು ವರ್ಷ ಎರಡು ವರ್ಷಕ್ಕೆ ಚೇಂಜ್ ಆಗುತ್ತೆ. ಟ್ವೆಂಟಿ ಇಯರ್ಸ್ ಆದ್ಮೇಲೆ ಬರ್ತಾ ಇದ್ದೀವಿ ಡೆಫಿನೆಟ್ಲಿ.
ನೆಕ್ಸ್ಟ್ ಯಾವ ಫಿಲಮ್ ಬರ್ತಾ ಇದೆ ಸರ್ ತಮ್ಮ?
Next K D.
ಕೇಳಿ. Okay, thank you sir.
Thank you so much. Jai Shriram.
Thank you, thank you sir.
ಇದೇ ಸಂದರ್ಭದಲ್ಲಿ ವಸ್ತು ಪ್ರದರ್ಶನದ ಅಧ್ಯಕ್ಷರಾದ ಅಯೂಬ್ ಖಾನ್ ಮತ್ತು ಓಶಮ್ ಖಾನ್ ಹಾಗೂ ನಗರ ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ರಘುರಾಜ್ ಅರಸ್ ಮತ್ತು ಮುಖಂಡರು ಹಾಗೂ ಅಭಿಮಾನಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಪರಿಚಯ ನೀವು ಯಾರು, ನೀವು ನೀವು ಹೆಂಗೆ ಅಂತ ಹೆಂಗೆ ಅಂತಂದರೆ ಲಾಸ್ಟ್ ಇಯರೆಲ್ಲ ಲಾಸ್ಟ್.